ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಹೀಗಿದ್ದೀವಿ ನೋಡಿ. ಇವತ್ತು ನಮ್ಮ ಮನೆಯವ್ರು ಊರಿಗೆ ಹೋಗಿದಾರ. ಅಲ್ಲಿ ನಮ್ಮ ರಿಲೇಟಿವ್ಸ್ ಒಬ್ರು ತೀರ್ಕೊಂಡಿದಾರ. ಅದಕ್ಕೆ ವಯಸ್ಸಾಗಿತ್ತು ಅವ್ರದ್ದು ಪಾಪ. ಒಮ್ಮೆ ಸಡನ್ನಾಗಿ ಅವರು ಬಾತ್ರೂಮ್ ಒಳಗೆ ಬಿದ್ದ ಪಾಪ, ಬ್ರೈನ್ ಹ್ಯಾಮ್ರೇಜ್ ಆಗೈತೆ ಅವ್ರದ್ದು. ಮತ್ತು ನಿನ್ನೆ ರಾತ್ರಿ ತೀರ್ಕೊಂಡಿದ್ರು ಅವ್ರು. ಮತ್ತು ಪಾಪ ಇವತ್ತು ಬೆಳಿಗ್ಗೆ ಎಲ್ಲರೂ ನಮ್ಮ ಮನೆಯವರು ಮತ್ತು ಊರಿಂದ ನಮ್ಮ ಮನೆಯವರು, ನಮ್ಮ ಮನೆಯವರು ಅಣ್ಣವರು ಎಲ್ಲ ಹೋಗಿದ್ದಾರೆ. ಆಮೇಲೆ ಮ್, ಅವ್ರ ಜೊತೆ ನಮ್ಮ ಅತ್ತೆಯವ್ರು ಬರ್ತಾ ಇದ್ದಾರೆ ಇವತ್ತು. ಸಿಂಧಿ ಕುರ್ಬೆಟ್ ಒಳಗೆ ಅದ ಅದ ಕಟ್ಕಾರ್ ಮಂಡಿ ಒಳಗೆ ತೀರ್ಕೊಂಡಿದ್ದಾರೆ ಅವ್ರ. ಸಿಂಧಿ ಕುರ್ಬೆಟ್ ಒಳಗೆ ಒಂದು ಹಳ್ಳಿ ಐತೆ ಅಲ್ಲಿ, ಕಟ್ಕಾರ್ ಮಂಡಿ ಅಂತ, ಅಲ್ಲಿ ತೀರ್ಕೊಂಡಿದ್ದಾರೆ. ಆಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವ್ರ ಊರಿಗೆ ಹೋಗಿದ್ದಾರೆ. ಅಲ್ಲಿ ಸಿಂಧಿ ಕುರ್ಬೆಟ್ ಒಳಗೆ ನಮ್ಮ ಅತ್ತೆಯವ್ರದ್ದು ಅದಾರ. ನಮ್ಮ ಅತ್ತೆಯವ್ರಿಗೆ ಅದು ಎಲ್ಲ ಭೇಟಿಯಾಗಿ ಆಮೇಲೆ ಅವ್ರಿಗೆ ನಮ್ಮ ಕಡೆ ಕರ್ಕೊಂಬರೋರು ಅದಾರ. ಅದಕ್ಕೆ ಸಮೃದ್ಧಿ ಎಲ್ಲ ಯಾವ್ಯಾವ ರೀತಿ ಎಲ್ಲ ತಮ್ಮ ಬ್ಯಾಗು ಅದು ಇದು ಎಲ್ಲ ಮ್ಯಾಲೆ ಎಲ್ಲ ತೊಗೊಂಡು ಹೋಗಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ ನೋಡಿ ಅಲ್ಲಿ. ಇಲ್ಲಿ ನೋಡಿ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ತನ್ನ ರೂಮನ್ನು ಅವರಿಗೆ ಬಿಟ್ಟು ಕೊಡ್ತಾ ಇದ್ದಾಳೆ ಪಾಪ. ಯಾಕಂತಂದ್ರೆ ವಯಸ್ಸಾಗಿದ್ದವರಿಗೆ ಮ್ಯಾಲೆ ಮೆಟ್ಲ ಅದು ಏರಾಕ್ ಬರಲ್ಲ, ಏನಿಲ್ಲ. ಪಾಪ ಅವ್ರ ಕೆಳಗಿರ್ಲಿ, ಮತ್ತು ನನ್ನ ಪಾಡಿಗೆ ನಾ ಅಭ್ಯಾಸ ಮಾಡ್ಕೊಂತ. ಅವಳಿಗೆ ಶಾಂಭವಿಗೆ ಮ ಜಾಸ್ತಿ ನಮ್ಮ ಜೊತೆ ಇರೋದ ಮಾಡೋದ ಭಾಳ ಇಷ್ಟ ಆಕೆಗೆ ಇಲ್ಲಿ ಕೆಳಗೆ. ಮತ್ತೀಗ ಅನಿವಾರ್ಯ ಆಗೈತಿ, ಮತ್ತು ಅವಳು ಅಭ್ಯಾಸ ಮಾಡ್ಕೋತ ಕೂಡಬೇಕಾಗ್ತದೆ. ಯಾಕಂದ್ರೆ ಹಿರಿಯರು ಅಂದಮೇಲೆ ನಿಮ್ಗೆ ಗೊತ್ತದ ಯಾವ ರೀತಿ ಇರ್ತಾರೆ ಅವ್ರ. ಒಂದು ಸಣ್ಣ ಮಗು ಅಂತ ನಾ ಮೊದ್ಲು ಹೇಳಿ ನಿಮ್ಗೆ. ಮತ್ತು ಆ ಮಗು ಮನೆಗೆ ಬರತೈತೆ ಅಂದ್ರೆ ಆ ಮಗುವಿಗೆ ನಾವು ಸಂಭಾಳಿಸ್ಬೇಕ ಎಲ್ಲರೂ ಸೇರಿ. ಇನ್ನು ಅವ್ರು ಬರೋಕ್ಕಿಂತ ಮೊದಲ ಇಲ್ಲೆಲ್ಲ ನೋಡಿ, ಸಮೂ ಏನೇನು ಮಾಡ್ತಾ ಇದ್ದಾಳೆ. ಎರಡೆರಡು ಸಮೂ ಕಾಣಿಸತ್ತಾರ ನೋಡಿ ಇಲ್ಲಿ. ನೋಡಿ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಇಟ್ಕೋತಾ ಇದ್ದಾಳೆ. ಎಲ್ಲ ಬ್ಯಾಗ್ ಬುಕ್ಸ್ ಅದು ಮ್ಯಾಲೆ ತೊಗೊಂಡು ಹೋಗಿದ್ದಾಳೆ. ಯಾವ ರೀತಿ ಎಲ್ಲ ಸಾಮಾನು ತೊಗೊಂಡು ಹೆಂಗೆ ಮಾಡ್ತಾ ಇದ್ದಾಳೆ, ಹೆಂಗೆ ಹೋಗ್ತಾ ಇದ್ದಾಳೆ ನೋಡಿಪ್ಪ. ಹಿಂಗಿರ್ತದೆ ನೋಡಿ ತ್ಯಾಗ ಅಂತಂದ್ರೆ, ಇಷ್ಟು ದೊಡ್ಡ ತ್ಯಾಗ ಇರ್ತದೆ. ಹಿಂಗೆ ತ್ಯಾಗ ಮಾಡೋದೇ ಇರ್ತದೆ ಹಿರಿಯರು ಅಂತಂದ್ಮೇಲೆ. ನಾವು ಸಣ್ಣವ್ರು ಇರ್ತೇವಲ್ಲ. ಅಪ್ಪು, ಸಮೂ ಮ್ಯಾಲೆ ಶಿಫ್ಟ್ ಆಗತ್ತಾಳ. ಸಮೂಗೆ ಏನು ಕಿರಿಕಿರಿ ಮಾಡಬೇಡ ಪಾಪ, ಆಕೆಗೆಲ್ಲ ಸಂಭಾಳಿಸ್ಕೊ. ಯಾಕಂತಂದ್ರೆ ಇಷ್ಟು ದಿನ ಅವಳು ಕೆಳಗೆ ರೂಮ್ ಒಳಗೆ ನಾ ಸಂಭಾಳಿಸ್ಕೊಂಡಿ, ನನ್ನ ಜೊತೆ ಇದ್ಲು. ಮತ್ತೀಗ ಅಜ್ಜಿ ನನ್ನ ಜೊತೆ ಬರತ್ತಾರ. ಮತ್ತು ನನ್ನ ಡ್ಯೂಟಿ, ಸಮೂನ್ ಡ್ಯೂಟಿ ಮುಗೀತೀಗ. ಮತ್ತು ನೀ ನಿನಗೆ ಸಮೂನ್ ಜವಾಬ್ದಾರಿ ನಿಂಗೆ ಕೊಟ್ಟೇನಿ. ಆಕಿ ಸ್ವಲ್ಪ ಸಂಭಾಳಿಸ್ಕೊಂಡು ಆಕಿಗೆಲ್ಲ ಅಭ್ಯಾಸ ಕಡೆ ಎಲ್ಲ ಇದು ಮಾಡ್ಕೊ. ಮತ್ತು ಶಾಂತ ಸಮಾಧಾನಲಿ ಇರು, ಕಿರಿಕಿರಿ ಆಕಿಗೆ ಮಾಡಬೇಡ. ಹಾಂ, ಓಕೆ, ಆಯ್ತು, ಬಾ ಆಮೇಲೆ. ಅದ ಫೋನ್ ಮಾಡಿದ್ದೆ ಅಪ್ಪಾಗ. ಮತ್ತು ಅಪ್ಪ ಅಂದರು ಅದ ಬರಾತೀವಿ, ಅಂಕಲ್ಗಿ ಮಠ ಬಂದೇವಿ, ಮತ್ತು ಬರಾತೀವಿ ಅಂತಂದ್ರು. ಆಯ್ತು ರೀ, ಬರ್ರಿ ಅಂತಂದು. ಲೇಟ್ ಆಗೈತೆ ನೋಡಿ, ಲೇಟಾಗಿ ಬಿಟ್ಟಾರೇನೋ ಮೋಸ್ಟ್ಲಿ. ಶಮಗ ಹೇಳಿದ್ದೇನು ನೋಡಿ ನಾನೇ ಎಲ್ಲ. ಮತ್ತೇನು ಟೆನ್ಷನ್ ಮಾಡ್ಕೋಬೇಡ, ಟೆನ್ಷನ್ ಮಾಡಬೇಡ ಸಮೂ ಪಾಪ. ಮತ್ತು ಅವಳಿಗೆಲ್ಲ ಸಂಭಾಳ್ಸ್ಕೊಪ. ಮತ್ತು ಅವಳ್ದು ಎಕ್ಸಾಮ್ ಅದಾವ ಈಗ, ಇಂಪಾರ್ಟೆಂಟ್ ಎಕ್ಸಾಮ್ ಟ್ವೆಂಟಿ ಒನ್ದಿಂದ ಸ್ಟಾರ್ಟ್ ಆಗ್ತಾವು. ಅದಕ್ಕೆ ನಂತಲೇ ಹ್ಞೂ ಅಂತಂದ ನೋಡು. ಹಾಂ, ಅದೇ ಈಗ ಸಮೃದ್ಧಿ ನೋಡಿದ್ರಲ್ಲ, ಎಲ್ಲ ರೂಮ್ ಶಿಫ್ಟ್ ಆಗತ್ತಾಳ. ಮತ್ತು ನಾನು ಅಪ್ಪಗೂ ಹೇಳಿದ್ದೀನಿ ಅವಳು ಸಂಭಾಳ್ಸ್ಕೊ ಅಂತ ಹೇಳಿ. ನಾನು ಈಗ ಅತ್ತೆಗೂ ಸಂಭಾಳ್ಸ್ಕೊತೀನಿ, ನಮ್ಮ ಮನೆಯವ್ರಿಗೂ ಸಂಭಾಳ್ಸ್ಕೊತೀನಿ. ಒಂದು ಹಿರಿ ಜೀವ ನಮ್ಮ ಮನೆಗೆ ಬರತ್ತದ ಅಂದಮೇಲೆ ಆ ಹಿರಿ ಜೀವ ಒಂದು ಸಣ್ಣ ಮಗು ನಮ್ಮ ಮನೆಗೆ ಬರತೈತಿ. ನಾ ಭಾಳಷ್ಟೆಲ್ಲ ಶಾರ್ಟ್ಸ್ ಮತ್ತು ಎಲ್ಲ ವಿಡಿಯೋಗಳು ಎಲ್ಲ ನಾ ಮಾಡಿ ಮಾಡಿ ಬಿಡಾಕಿದ್ದೀನಿ. ಅವೆಲ್ಲ ನೋಡಕ್ಕೆ ನೀವು ತಯಾರಾಗ್ಬೇಕಾ? ನಾನು ನಮ್ಮ ಅತ್ತೆಯವ್ರು ಹೆಂಗೆ ಹೆಂಗೆ ಮಾಡ್ತೇವಿ, ಏನು ಮಾಡ್ತೇವಿ, ಅವ್ರು ಮಾಡಿದ್ದೆಲ್ಲ ಶಾರ್ಟ್ಸ್ ನಿಮ್ಮ ಸಲುವಾಗಿ ನಾ ಎಲ್ಲ ಕ ತೊಗೊಂಬರ್ತಾ ಇದ್ದೀನಿ. ನೀವೆಲ್ಲ ನೋಡ್ರಂತೆ, ನೋಡಿ ನೀವು ಎಂಜಾಯ್ ಮಾಡಬೇಕು. ಅಂದ್ರೆ ನೋಡಿ ಅತ್ತೆ ಬಂದ್ರು. ಅತ್ತೆ ಅಲ್ಲ ಸರ್, ಯೋ ಯೋ ಅತ್ತೆ, ಅತ್ತೆ ಬರಾಯ್ಸ.
हा, बरं आहे की बाय.
लय उशीर झाला की ते यायला?
हा, तिथं गेलतो ದೊಡ್ಡಮ್ಮ ಕಡೆ.
हं, लय उशीर झाला. हा. हं, हं. बरं सध्या डोळा किती चूक झाली की ते?
कुठं बरं आहे
हा, किती खराब झाले सर ते काही आहे.
काय?
हा? चला आत चला पहिला चला यो आता यो आत चला आत यो. हा, ते पाय घट्ट व्हायला पाहिजे ते.
हा.
अपो गप्पा गप्पा ते.
ಅಜ್ಜಿ.
आजी आजी.
ಅಜ್ಜಿ.
होय, बघतो की नाही काय ते म्हटलं रे बाई, मी सगळ्याला रे.
का हो बा ते तसं का म्हणालायसा?
बरं आहे सर.
हा, बरं आहे बाबा, ते बरं आहे तर बघ मी काय ते म्हणलो तुम्ही बाई झालं माझे.
बघा आल्याबरोबर. एवा ते बसायचं तेवढंच, रडू नको ते.
एवढं लांब कणस आणि काय हे घर म्हणजे दिसना, बाहेर बघता ना बाहेर तसंच दिसायला लागलंय, इथं बघता इथं तसं दिसायले आणि डोसक्यात असं असं गुद्दा लागले, माणसं दुखा लागले आणि उठून उभा राहताना त्याने झोका झोप चालल्या अजून त्याला लय दवाखाना घेऊन पळाला थोडं ते गिऱ्हाईक म्हणला ते.
तसं का व्हायला? आता कसं आहे आता तुम्हाला? हम्म, ताकदच नसल्यावर झाली, एवढं खराब झालाय सा. ಟಯರ್ಡಾಗಿ ಬಂದ ಪಾಪ ಅತ್ಯಾಗದು ಕರ್ಕೊಂಬಂದ ಟಯರ್ಡ್ ಆಗ್ಯದ ಅಂತ ನಿದ್ದೆ ಸರಿ ಆಗಿಲ್ಲಲ್ಲ. ಬೆಳಿಗ್ಗೆ ಬೇಗ ಎದ್ದು ಹೋಗ್ಯಾರ, ರಾತ್ರಿ ಟಾ ಎಂಟು ಗಂಟೆ ಆಗೈತಿ. ಹೆಂಗೆ ಮಲ್ಕೊಂಡಿದಾರೆ ನೋಡಿ ಇಲ್ಲಿ. ಹೇಳ್ರಿ ಅಂದ್ರೆ ಹೇಳಾಕ್ತಾರೆ ಯಾರೆಲ್ಲ ಊಟ ಮಾಡೋದೈತಿ ರೀ. ಎಂಟಾಗೆ ಟೈಮ್ ಟೈಮ್ ಎಂಟಾಗದ, ಊಟ ಮಾಡೋದಿಲ್ಲ. ಹ್ಞೂ, ಹೇಳ್ರಿ. ಆಯ್ತಲ್ಲ, ಶುರು ಆತ್ ಬಿಡಿ.
ते ला लाजून करत होता.
होय होय.
ते मी ऐकत नाही नाही.
हा.
लाजून असंच करत होतं असं ते ते
होय होय.
सगळं लेकी आल्या तर सगळं सगळं छान छान केल्या, किती खुशी झाला असेल की नाही.
हा हा. होय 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 होय. लय खुशी झाली.
हा.
लय सगळं लय हरकली, लय खुशी झाली.
ಆಮೇಲೆ ಪಾಪ ನೋಡ್ಕೋತ ಕೂತಾರ ನೋಡಿ, ಏನು ಕಿವಿನೂ ಕೇಳಿಸಲ್ಲ ಪಾಪ, ಏನಿಲ್ಲ, ಸೊ ಕಣ್ಣಿಗೂ ಕಾಣಿಸ್ತೋದಿಲ್ಲ ಅನ್ನತ್ತಾರ. ವಯಸ್ಸಾದ್ಮೇಲೆ ಹಿಂಗೆ ಮನುಷ್ಯನ ಜೀವನ ಎಷ್ಟೈತೆ ನೋಡಿ, ಎಷ್ಟು ನೋಡಿದ್ರೆ ಬೇಜಾರಾಗ್ತದ. ನಾವೆಲ್ಲ ಎಲ್ಲ ಇದೇ ಆದರೂ ಹಂಗೆ ಮಾಡ್ತೀವಿ, ಪಾಪ ಕಣ್ಣಿಲ್ಲ ಏನಿಲ್ಲ, ಹಿಂಗೆ ನೋಡ್ತಾ ಇದಾರೆ ನೋಡಿ ಅಲ್ಲಿ ನೋಡ್ಕೊ. ಅವರಿಗೆ ರೊಟ್ಟಿ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಇಲ್ಲಿ ನೋಡಿ ಈರುಳ್ಳಿ ಪಲ್ಯ ಅವ್ರಿಗೆ ಮಾಡಿಟ್ಟಿದ್ದೀನಿ ಇಲ್ಲಿ. ಮತ್ತು ಇಲ್ಲಿ ಸಾರು ಮಾಡೋಕ್ಕಿಟ್ಟಿದ್ದೀನಿ, ಬೇಳೆ ಸಾರು ಸುತ್ತಿಳು ಮತ್ತು ರೊಟ್ಟಿ ಇಲ್ಲಿ ನಡ್ದದ, ರೊಟ್ಟಿ ಮಾಡ್ಕೊಡ್ತೀನಿ ಅವರಿಗೆ.
आणि त्याला तेव्हा तर हात करून काकू नाही सोलं काठी घेतलं आणि ह्याच्यावरच तुला लगेच होते का सांगितलं आहे ना म्हटलं शेवंत ते त्याच्यावरच लगीन झालं बघ.
काय काढायला सर? पिशवी, पानाची पिशवी. हे कोण शिवलंय?
हा?
हे कोण शिवलंय? बारकं छान झाले की.
त्या हे ना कमला सून
होय, बारकं छान झाले बाई.
ते गेलं म्हणे ताश ठेवलेलं ते.
हां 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 होय. ಊಟ ನನ್ನ ಡ್ಯೂಟಿ ಚಾಲು ಆಗೈತಿ ಈಗ. ಪಾಪ ಎಲ್ಲಿ ಚೀಲ ಅದು ಎಲ್ಲ ಕೊಟ್ಟು ಬಂದೆ ಅವ್ರಿಗೆ, ಎಲ್ಲ ಮಾತಾಡಿದ್ರು. ಪಾಪ ಎಷ್ಟು ದಿನ ಮಾತಾಡ್ತಾರೆ. ಈಗೇನೋ ಬೇಜಾರಾಗತೈತಿ, ನಮ್ಮಮ್ಮನೂ ಒಂದು ಕಳ್ಕೊಂಡೇನಿ. ಪಾಪ ಅವರೊಬ್ರು ಅದಾರು, ಅವ್ರಿಗೂ ಇರೋ ಮಠ ನೋಡ್ಕೊಳ್ಳೋಣಂತ ಏನೋ ಒಂಥರ. ಈ ಸಲ ಅವ್ರಿಗೆ ನೋಡಿದ್ಮೇಲೆ ನಂಗೆ ಯಾಕೋ ಬೇಜಾರಾಗತೈತಿ ಪಾಪ. ಯಾಕಂದ್ರೆ ಅವರು ವೀಕ್ ಆಗ್ಯಾರ. ನನಗೆ ಅಮ್ಮ ಇಲ್ಲ, ನಂಗೆ ಅತ್ತೆ ಆದರೂ ಅದಾರಂತ ನಾ ಖುಷಿ ಪಡತ್ತಿದ್ದೆ.
ಮಾಮಿಗಂದ್ರು ಭಾಳ ಬೇಕಾಗ್ಯಾರ ಅವ್ರು.
ಹಾಂ, ಆಮೇಲೆ ನಂಗೆ ಅತ್ತೆ ಅವ್ರಿಗೆ ಈ ಸಲ ನೋಡಿದ್ಮೇಲೆ ನಂಗೆ ಅತ್ತೆ ಭಾಳ ಬೇಜಾರಾತು. ನಾ ಅತ್ತೆ ಆರಾಮದಾರ ಅಂತ ತಿಳ್ಕೊಂಡಿದ್ನಿ ಇಷ್ಟು ದಿನ, ನನಗೆ ಇಷ್ಟು ಎಕ್ದಮ್ ಮೆತ್ತಗಾಗ್ಯಾರ ಅಂತ ನಂಗೆ ಗೊತ್ತಿರಲಿಲ್ಲ. ಪಾಪ ಬಂದ್ರೆ ನಮ್ಮ ಮನೆ ಚಲೋ ಆಯಿತು. ಅವ್ರು ಎಷ್ಟು ದಿನ ಇರ್ತಾರಲ್ಲ ಅಷ್ಟು ದಿನ ಆರಾಮ್ ನೋಡ್ಕೊಳ್ಳೋಣ ಅವ್ರಿಗೆ. ಮತ್ತು ಎಷ್ಟಾಗ್ತದ ಅವ್ರಿಗೆ ಪ್ರೀತಿಯಿಂದ ಅವ್ರ ಹತ್ರ ಹೋಗಿ ಅವ್ರ ತಲೆ ಮೇಲೆ ಕೈ ಸೋರ್ರಿ, ಅವ್ರ ಕೈ ಹಿಡೀರಿ, ನಾವು ಅದೇವಂತ ಅವ್ರಿಗೆ ಭರವಸೆ ಕೊಡ್ರಿ ಇರೋ ಮಠ ಅಷ್ಟು. ಯಾಕಂದ್ರೆ ಭಾಳ ದಿನ ಬದುಕ್ತಾರಂತ ಅನ್ಸ್ವತ್ ಅವ್ರಿಗೆ ನೋಡಿದ್ಮೇಲೆ. ಅವ್ರು ಭಾಳ ವೀಕ್ ಆಗ್ಯಾರು. ನಮ್ಮ ಸಲುವಾಗಿ ಮೋಸ್ಟ್ಲಿ ಬಂದಾರ ಅನ್ಸ್ತೈತೆ ಅವ್ರು. ನಮಗೆ ಬಂದು ಭೇಟಿಯಾಗಿ ಹೋಗೋಣಂತ. ಅಮ್ಮಮ್ಮ ಹೆಂಗೆ ಒಂದು ದಿನ ರಾತ್ರಿ ನಮಗೆ ಒಂದು ದಿನ ನಮ್ಮ ಸಲುವಾಗಿ ಬಂದಳ, ಹಂಗೆ ಅದು ಒಂದು ಜೀವ ನಮ್ಮ ಸಲುವಾಗಿ ಅಂತ ಭೇಟಿಯಾಗಕ್ಕಂತ ಬಂದೈತಿ. ಅವರಿಗೆಲ್ಲ ನಾವು ಪ್ರೀತಿಯಿಂದ ಇರೋ ಮಠ ನೋಡ್ಕೊಳ್ಳೋನು, ಅವ್ರ ಕಾಳಜಿ ತಗೊಳ್ಳೋನು, ಹುಷಾರಾಗೆಲ್ಲ ಅವ್ರು ಆರಾಮಾಗಿ ಇರಲಿ ಅಂತ ದೇವ್ರ ಕಡೆ ಬೇಡ್ಕೊಳ್ಳೋನು.
ನಂಗೂ ಮಲ್ಕೊ ಅಂತ ಇದ್ದಾರೆ ನೋಡಿ ಪಾಪ. ಏನು ಮಾಡೋದು, ಏನು ನೋಡಿದ್ರೆ ಎಷ್ಟು ಬೇಜಾರಾಗ್ತದ ಪಾಪ. ಏನು ಮಾಡೋದು, ಹಿಂಗಾಗ್ತದೆ ವಯಸ್ಸಾದ್ಮೇಲೆ ಹಿಂಗೈತೆ ನೋಡಿ, ಏನು ಮಾಡೋದು. ಓ ಓ ಅತ್ಯ काय पाहिजे ते?
ಹಾಗೆ.
ಹಾಂ ಹಾಂ.
ते तू फुलं काय ते म्हणलं दोन्ही.
नाही नाही, हाय हाय.
हा हाय ते.
लाईट लावू त्या?
हा हाय हाय.
ಹಾಂ ಹಾಂ. ಇಲ್ಲಿ ನೋಡಿ, ನೋಡಿದ್ರ ಹೆಂಗೆ ಕರೀತಾರೆ ನಂಗೆ ಒಂದೊಂದು ಕ್ಷಣಾಗ ಸಂಗೀತ ಸಂಗೀತ ಅಂತ. ಸೊತೆ ಸೊಸೆದ ಎಷ್ಟು ಇಂಪಾರ್ಟೆಂಟ್ ಈ ಟೈಮ್ದಾಗ ಇರ್ತದ ಅಲ್ಲ, ಎಲ್ಲ ಅತ್ತಿಗಳದ ಸೇವೆ ಮಾಡೋದು ಈ ವಯಸ್ಸೊಳಗನ ಇರ್ತದ. ಯಾಕಂದ್ರೆ ಅವ್ರು ಕೇಳೋದು ಅವ್ರ ಮಗ ಕರಿಯಲ್ಲ, ತನ್ನ ಸೊಸೆಗ ಪ್ರೀತಿಯಿಂದ ಎಷ್ಟು ಪ್ರೀತಿಯಿಂದ ನಂಗೆ ಕರಿತಾ ಇದಾರೆ ಅವ್ರ ಸಂಗೀತ ಅಂತ ಹೇಳಿ ಎಷ್ಟು ಖುಷಿ ಆಗ್ತದೆ ನನಗೆ. ನನ್ನ ಎಲ್ಲ ಕೆಲಸ ಒಂದು ಸೈಡಿಗಿಟ್ಟು ನಾನು ಅವ್ರ ಕೆಲಸ ಮಾಡೋದು ನನಗೆ ಅದ್ರೊಳಗೆ ನನಗೆ ಭಾಳ ಖುಷಿ ಅದ. ಯಾಕಂದ್ರೆ ನನ್ನ ಕೆಲಸ ಏನೂ ಇಲ್ಲ, ಏನ ಆ ಆ ಕೆಲಸಗಳು ಬೇರೆದವ್ರು ಎಲ್ಲರೂ ಮಾಡ್ಬೋದು. ಆ ಕೆಲಸ ಸುಜಾತ ಮಾಡ್ಬೋದು, ನಮ್ಮ ಮನೆಯವ್ರು ಮಾಡ್ಬೋದು, ನನ್ನ ಮಕ್ಳು ಮಾಡ್ಬೋದು. ಖರೆ ಸಂಗೀತ ಅಂತ ನನಗೆ ಪ್ರೀತಿಯಿಂದ ಸೊಸಿ ಮೇಲೆ ಹಕ್ಲೆ ಕರೀತಾರಲ್ಲ, ಅದು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾ ಖುಷಿಯಿಂದ ಮಾಡ್ಬೇಕಂತ ಹೇಳಿ ನಾ ಪ್ರೀತಿಯಿಂದ ಮಾಡ್ತಾಯಿದ್ದೀನಿ ಮತ್ತು ಮಾಡ್ತೀನಿ. ಮತ್ತು ಈ ವಿಡಿಯೋ ಇಲ್ಲಿ ಮುಗಿಸ್ತೇನೆ ನಾನು. ಏನೇನು ಬೆಳಗಿನ ಏನೇನೋ ಏನೇನೋ ಅವ್ರ ಜೊತೆ ಮಾತಾಡ್ಕೊಂತ ಹಿಂಗೆಲ್ಲ ಮಾಡ್ಕೊಂತ ವಿಡಿಯೋ ಮಾಡಿದ್ದೀನಿ. ಏನೇನಾಗೈತೆ ನೋಡೋಣ. ಮತ್ತು ಸಮೂಹ ಕಡೆ ಹೋಗಿ ಬರೋಣ ಅಂತ ಭೇಟಿಯಾಗೋಣ, ಆರಾಮಿದ್ದೀನಿ ಅಂತ ಹೇಳೋಣ ಹುಡುಗರಿಗೆ. ಯಾಕಂತಂದ್ರೆ ನಾ ಎಲ್ಲ ಈಗ ಒಬ್ಬರ ಮನೆ ಮನೆಗೆ ಬಂದ್ರಂದ್ರೆ ಎಷ್ಟು ವಾತಾವರಣ ಚೇಂಜ್ ಆಗ್ತೈತಿ, ನಾ ಆರಾಮದೇನಿಲ್ಲ ಅಂತ ನಂದು ಟೆನ್ಷನ್ ಮಾಡ್ಕೋತಿರ್ತಾರೆ ಅವ್ರ. ಪಾಪ ಏನಿಲ್ಲ, ನಾ ಆರಾಮಿದ್ದೀನಿ, ನಾನು ಎಲ್ಲ ನಾರ್ಮಲ್ ಇದ್ದೀನಿ ಅಂತ ಹೇಳಕ್ಕೆ ನನ್ನ ಮಕ್ಳಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಏನೇನಾಗ್ತದ. ಇಲ್ಲಿ ನೋಡಿ, ಶಾಂಭವಿ ಅವ್ರ ಅಜ್ಜಿಗೆ ಜಾಗ ಬಿಟ್ಟು ಕೊಟ್ಟಿದ್ದಾಳೆ. ಮತ್ತು ಅವಳದ ಜಾಗ ಇಲ್ಲಾಗೈತಿ ಈಗ. ಎಷ್ಟು ದೊಡ್ಡ ಮನಸ್ಸು ಅವಳ್ದೈತಿ. ಮತ್ತು ಅವರ ಆರಾಮ್ ಮಲ್ಕೊಂಡಾರೀಗ. ಮತ್ತು ಸಮೂಹ ಅಲ್ಲೇ ಕೆಳಗೆ ಮಲ್ಕೋತಾಳೆ ನೋಡು, ಭಾಳ ದೊಡ್ಡ ಹಾಂ ಭಾಳ ದೊಡ್ಡ ಕಾಟ್ ಐತಿ.
ಅಜ್ಜಿ ಮಕ್ಕೊಂಡ್ರು.
ಮತ್ತು ಸಮೂಹನು ಇಲ್ಲೇ ಮಲ್ಕೋತಾರೆ ಏನಂತಂದರು, ಇಲ್ಲ ಅಭ್ಯಾಸ ಮಾಡತ್ತ ಮೇಲೆ ಅಂತಂದೆ.
ಅಜ್ಜಿಗ ಕೊಟ್ಟದು ಹೆಂಗ ಅನ್ಸಿತ್ತು?
ಚಲೋ ಅನ್ಸತೈತಿ, ಭಾಳ ದೊಡ್ಡದೈತಂತ. ಮತ್ತು ಯಾಕೆ ಹುಡುಗರಿಗೆ ಬೇಕಾಗ್ತೈತಿ, ನನಗೆ ಯಾಕೆ ಇಲ್ಲಿ ಹಾಕಿದ್ದೀರಿ ಅಂತ ಅನ್ನತ್ತಿದ್ರು. ಆಯ್ತು ತಗೊಳ್ಳಿ ಅಂತಂದು ಮತ್ತೆ ಹೇಳಿ ಬಂದು. ಮತ್ತು ಅಪ್ಪುನು ಅಜ್ಜಿಗೆ ಭೇಟಿಯಾಗಿ ಎಲ್ಲ ಮಾತಾಡಿ ಇದು ಮಾಡ್ಕೊಂಡು ಬಂದ. ಮತ್ತು ಶಾರ್ಟ್ಸು ಮಾಡ್ಕೊಂಡು ನಾನು ಶಾರ್ಟ್ಸು ಮಾಡಿದೆ ಅಜ್ಜಿದು ಮತ್ತು ಅಣ್ಣಯ್ಯಂದು ಇಬ್ರದ್ದು.
ಏನ್ ಶಾರ್ಟ್?
ಅವರಿಬ್ಬರು ತಪ್ಕೊಂಡು ನಿಂತಿದ್ದ ಹಿಂಗೆ ಮಾತಾಡ್ಕೋತ ಅಜ್ಜಿನ ಅದೇನಂತ ಎಲ್ಲ ಹೇಳೋದು ಅದೆಲ್ಲ ಮಾತಾಡೋದೆಲ್ಲ ಮಾಡ್ಕೊಂಡೆ.
ಹೋಗಿ ನಾಗಮ್ಮ ಭಾಳ ಜನ ನೋಡತ್ತಾರ.
ಹೌದಾ?
ಏಟ್ ಹಂಡ್ರೆಡ್ ಜನ ನೋಡ್ಯಾರ.
ಆ ಬಾಪ್ರಿ, ಅಷ್ಟಾಗೈತೆ? ಏಟ್ ಹಂಡ್ರೆಡ್ ಭಾಳ ಆಗೈತ್ಲ.
ಜಾಸ್ತಿ ಆಗ್ಯಾರ.
ಹೌದಾ? ಎಷ್ಟಾಗ್ಯಾರ?
Thousand eighty six.
Eighty six ಆದ್ರ ಸಿಕ್ಸ್ ಜನ ಜಾಸ್ತಿ ಆಗ್ಯಾರಲ್ಲ, ಚಲೋ ಆಯ್ತಲ್ಲ ಮತ್ತೆ ಹಿಂಗೆ.
ಗೀತಾ ಪಾಟೀಲ್ ಅವ್ರು ಕಮೆಂಟ್ ಮಾಡ್ಯಾರ.
ಹೌದು, ಅವ್ರು ಯಾರು? ನಾನಂತೂ ಎಷ್ಟು ನಕ್ಕದೆ. ಯಾರೇ ಗೀತಾ ಪಾಟೀಲ್ ನೀವು? ಯಾಕಂದ್ರೆ ನೀವು ಕಮೆಂಟ್ ಮಾಡಿದ್ರಲ್ಲ, ಆ ಕಮೆಂಟ್ದಿಂದ ನಾನು ಎಷ್ಟು ನಕ್ಕದೆ ಗೊತ್ತಾ? ನನಗೆ ಭಾಳ ಖುಷಿ ಆಯ್ತು ನೀವು ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ನನ್ನ ನಗು ನಿಮ್ಮೊಳಗೈತಿ. ಯಾಕಂದ್ರೆ ನನಗೆ ಭಾಳ ಖುಷಿ ಆಯ್ತು ಆ ಕಮೆಂಟ್ ಓದಿದ ಕೂಡಲೇ. ಏನಂತ ಹೇಳಿದಾರೆ ಹೇಳು?
ನಾಗಪ್ಪ ಹಾಲು ಎರೆಯೋಣ ನಾವು, ನಾಗಪ್ಪಂಗ ಬುಷ್ ಅನ್ನೋಣ.
ಹಾಂ, ನಮಗೆ ಗೊತ್ತೇ ಇರಲಿಲ್ಲ ಅದ. ನಾವು ಯಾವಾಗಲೂ ಅಂದ್ರೆ ಹಿಂಗೆ ಹಾಲು ಎರೆಯೋಣ ನಾಗಪ್ಪ ಅಂತಿದ್ದು ಖರೆ ಬುಷ್ ಅಂದಮೇಲೆ ನನಗೆ ನಗುನು ಬಂತು, ಭಾಳ ಕಾಮಿಡಿ ಅನಿಸ್ತು. ನಿಜವಾಗ್ಲೂ ನಿಮ್ಮ ಕಮೆಂಟ್ ಒಳಗೆ ಭಾಳ ನಗಿಸುವಂಥ ಇದು ಅದಾವ. ಪ್ಲೀಸ್ ನೀವು ಕಮೆಂಟ್ ಮಾಡಿರಿ. ಹಾಂ, ಗೀತಾ ಪಾಟೀಲ್ ಅವರೇ, ಯಾರು ನೀವು ನಮ್ಗೆ ಗೊತ್ತಿಲ್ಲ, ಆದರೂ ನಮಗೆ ನಿಮ್ಮ ಕಮೆಂಟ್ದಿಂದ ನಮಗೆ ಭಾಳ ಖುಷಿ ಆಗೈತಿ. ಮತ್ತು ನಿಮ್ಮ ಕಮೆಂಟ್ ನೀವು ಮಾಡೋದ್ರಿಂದ ಮತ್ತು ನಾವು ವಿಡಿಯೋಸ್ ಭಾಳಷ್ಟು ಎಲ್ಲ ವಿಡಿಯೋಸ್ ಮಾಡೋಕೆ ನಮ್ಗೆ ನೀವ ಸ್ಫೂರ್ತಿ. ಭಾಳ ಧನ್ಯವಾದ ನೋಡಿ ನಿಮಗೆ. ಯಾವಾಗಾದ್ರೂ ನಿಮಗೆ ಸಿಗ್ತೀನಿ, ನಾನು ಭೇಟಿ ಆಗ್ತೀನಿ. ಶಾಂಭವಿ, ಒಬ್ರು ನನ್ನ ಇದಕ್ಕೆ ಗೀತಾ ಪಾಟೀಲ್ ಅಂತ ಕಮೆಂಟ್ ಮಾಡಿದ್ದಾರೆ. ಅವ್ರ ನಾಗಪ್ಪ ಹಾಲು ಹಾಕೋಣ ಮತ್ತು ಬುಸ್ ಎನ್ನೋಣ ಅಂತ ಹಿಂಗೆ ಹಿಂಗೆ ಅಂದಾರೆ. ಅದು ಭಾಳ ಚಲೋ ಅನ್ಸೈತದ. ಅದಕ್ಕೆ ಹಿಂಗೆ ಒಂದೊಂದು ಒಂದೊಂದು ಕಮೆಂಟ್ ಒಂದೊಂದು ದಿನ ಬರ್ತಾವ. ನಾ ನಾನು ಕಾಯ್ತೀನಿ ಆ ಕಮೆಂಟ್ ಬರೋ ಮಟ ಬರ್ತಾವ. ಒಂದು ದಿನ ಬರ್ತದ. ಆ ನನ್ನ ಕಮೆಂಟ್ಗಳು ಓದಾಕ ನಂಗೆ ಟೈಮ್ ಇರಲ್ಲ, ಅಷ್ಟು ಜನ ನಂಗೆ ಕಮೆಂಟ್ ಮಾಡ್ತಾರೆ. ನನಗೆ ಖುಷಿ ಅದ. ಮತ್ತು ನಾನು ನಿನ್ನ ಕಡೆ ಹೇಳ್ತಾ ಇದ್ದೀನಿ, ನಾ ಆರಾಮದೇನೆ. ಅಜ್ಜಿ ಬಂದಾರ ಅಂದಮೇಲೆ ನನಗೇನು ಟೆನ್ಷನ್ ಇಲ್ಲ, ನೀ ಏನು ಬೇಜಾರು ಮಾಡ್ಕೋಬೇಡ. ಯಾಕಂದ್ರೆ ನಾ ಈಗಾಗಲೇ ನಮ್ಮಮ್ಮನ ಕಳ್ಕೊಂಡಿದ್ದೀನಿ. ನಮ್ಮಮ್ಮ ನನಗಿಲ್ಲ, ನನಗೆ ಇರೋದು ಒಂದು ಅಜ್ಜಿ ಒಬ್ರ. ನಮ್ಮ ಅತ್ತೆನ ನಾ ಅಮ್ಮ ಅಂತ ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಅಮ್ಮ ನನಗೆ ಬಿಟ್ಟು ಹೋಗಿದ್ದ, ಹೆಂಗೆ ಬಿಟ್ಟು ಮನುಷ್ಯ ಹೋಗ್ತದ, ಮತ್ತು ನೋಡೋಕ್ಕಾಗಲ್ಲ ಅಂತ ನಂಗೆ ಅದು ನೋವಾಗೈತಲ್ಲ. ಅದಕ್ಕೆ ನನಗೆ ಇನ್ನೂ ಇಲ್ಲ ಇಲ್ಲ ಅಳೋದಿಲ್ಲ ಈಗ.
ಮಾತಾಡ್ತಾನ.
ಅವ್ರಿಗೆ ಇನ್ನೂ ನಾ ಭಾಳ ಪ್ರೀತಿ ಮಾಡಬೇಕು, ಈಗ ಭಾಳ ಸರಿಯಾಗೆಲ್ಲ ನೋಡ್ಕೋಬೇಕನ್ನೋದೇನು ಖರೆ. ಅವರು ವೀಕ್ ಆಗಿದ್ದಾರೆ, ವೀಕ್ ಅನಿಸ್ತಾ ಇದ್ದಾರೆ ನನಗೆ. ಅತ್ತೆ ಮೊದ್ಲಿನಂಗೆ ನಂಗೆ ನಾರ್ಮಲ್ ಅನಿಸ್ಲಿಲ್ಲ ಈ ಸರಿ ಬಂದಮೇಲೆ. ಆದರೂ ಇರೋ ಮಟ್ಟ ಎಷ್ಟು ಆಗ್ತದಲ್ಲ ನಾವೆಲ್ಲರೂ ಪ್ರೀತಿಯಿಂದ ಸೇವೆ ಮಾಡೋಣ. ನಿಮ್ಮ ಕೈಯಿಂದ ಎಷ್ಟು ಆಗ್ತದಲ್ಲ ನೀವು ಮಾಡಿರಿ. ನಿಮ್ಮ ಟೈಮ್ ತಕ್ಕೊಂಡು ಎಷ್ಟು ನಿಮಗೆ ಆಗ್ತದಲ್ಲ ಅಷ್ಟರೊಳಗೆ ಒಂದು ಸ್ವಲ್ಪ ಆದರೂ ಟೈಮ್ ತಕ್ಕೊಂಡು ಅಜ್ಜಿ ಕಡೆ ನೀವು ಹೋಗ್ರಿ, ಅಜ್ಜಿಗೆ ಮಾತಾಡ್ರಿ, ಅಜ್ಜಿ ಆರಾಮದೇನಂತ ಒಂದು ಅಷ್ಟು ಕೇಳ್ರಿ, ಸಾಕಷ್ಟು ಅದ ಬೇಕಾಗೈತೆ ಅವರಿಗೆ. ಹ್ಞೂ ಆಯ್ತು ಅಮ್ಮ. ನೋಡಿ, ನಾನು ಮಕ್ಕಳ ಜೊತೆ ವಿಡಿಯೋ ನಾನು ಮುಗ್ಸಾತಿದ್ದೆ ಅವಾಗ. ಆದರೂ ನನ್ನ ಮಕ್ಳಿಗೆ ಭೇಟಿ ಆಗೋನು ಅಂತ ಹೇಳಿ ನಾ ಇಬ್ಬರು ಮಕ್ಕಳಿಗೆ ಭೇಟಿ ಆಗೋಣ ಅಂತಲೇ ಬಂದಿದ್ದೀನಿ. ಯಾಕಂದ್ರೆ ನಾನು ಈ ರೀತಿ ಈ ರೀತಿ ಆಗ್ಲಿಕ್ಕೆ ನನ್ನ ಮಕ್ಕಳನ್ನ ಕಾರಣ. ಯಾಕಂದ್ರೆ ಅಮ್ಮ ನೀನು ಟೆನ್ಷನ್ ಆಗ್ತೈತಿ, ನೀ ಪ್ರತಿಯೊಂದು ಟೆನ್ಷನ್ ಮಾಡ್ಕೊಳತಿ, ಇನ್ನೂ ಟೆನ್ಷನ್ ಮಾಡ್ಕೊತಿ ನೋಡು ಅಂದ ಅಂದ ನನ್ನ ಮಕ್ಕಳು ಈ ರೀತಿ ನನಗೆ ಈ ಲೆವೆಲ್ಗೆ ತಂದಾರ. ನನಗೆ ಯಾವುದು ಯಾವುದು ಇದು ನನಗೆ ಟೆನ್ಷನ್ ಅಂತ ಅನ್ಸೋದನೇ ಇಲ್ಲ. ಯಾಕಂದ್ರೆ ನನಗೆ ಇದ್ರ ಖುಷಿ ಅದ. ಯಾಕಂದ್ರೆ ಹಂಗೆ ಸ ಮೊದಲು ಮೊದಲು ಅನಿಸ್ತಿತ್ತು ನನಗೆ ಖರೆ. ಈಗ ನಾ ಈಗ ನಂಗೆ ಹಂಗೆ ಹಂಗೆ ಅನ್ಸಲ್ಲ, ಈಗ ಟೆನ್ಷನ್ ಅಂತ ಅನ್ಸಲ್ಲ ನನಗೆ, ಅದ್ರ ಖುಷಿ ಅನಿಸ್ತದ. ಮತ್ತು ನಾ ಈಗ ಹಾಲು ಕಾಸಾಕಿಟ್ಟೇನಿ, ಅದು ಹಾಲು ನಾನು ಬಂದ್ ಮಾಡಬೇಕು. ಈಗ ನಾನು ಮತ್ತೆ ಗ್ಯಾಸ್ ಬಂದ್ ಮಾಡಕ್ಕೆ ಹೋಗ್ತೇನೆ ನಾನೀಗ.
नहीं उल्टा।
ಇಲ್ಲಿ ನೋಡಿ, ನಾವು ಹೋಗಿ ಬರೋ ತನಕ ಹಾಲು ಕುದೀತಾ ಇದೆ. ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ಈಗ. ಉಪವಾಸ ಇದೆ, ಅದಕ್ಕೆ ಸಾಬುದಾನಿ ಮುಂಚೆನೇ ರೆಡಿ ಮಾಡಿ ಎಲ್ಲ ನೆನೆಸಿ ರೆಡಿ ಮಾಡಿ ಹಿಂಗೆಲ್ಲ ಸಾಬುದಾನಿ ರೆಡಿ ಮಾಡಿ ಇಟ್ಟಿರ್ತೀನಿ. ಮತ್ತು ಅವ್ನು ವಡೆ ಭಾಳ ಇಷ್ಟ ಆಗ್ತದೆ ಅವಂಗೆ. ಮತ್ತು ನಾಳೆ ಅವಂಗೆಲ್ಲ ವಡೆ ಮಾಡಿ ಎಲ್ಲ ರೆಡಿ ಮಾಡಿ ಕೊಡ್ತೀನಿ ನೋಡಿ. ಚಿನ್ನು, ಬರ್ತೀರಾ ಮಲ್ಕೊಳ್ಳೋನು? ಅತ್ತೆ ಅಂದಾರ ಬೇಗ ಹೇಳ್ತಿ, ಬೇಗ ಮಲ್ಕೋ, ಈಗ ಆರಾಮ್ ನಿದ್ದೆ ಮಾಡು ಅಂತ ಇದಾರ. ಮತ್ತು ನೀವೇನ್ರೀಪ? ಹಾಂ, ಬರೀ ಮಲ್ಕೋ ಬರೀಗ.